ಏನೇ ಬರಲಿ, ಏನೇ ಬರಲಿ, ಸರ್ಕಾರ ಅಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, 420 DK ಶಿವಕುಮಾರ್ಗೆ.
ಗೌಪ್ಯವಾಗಿಟ್ಟು ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಶಿಕ್ಷೆ ತಗೊಬೇಕಾಗಿತ್ತು. ಆ ರೀತಿ ಮಾಡದೆ ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ಲದೆ, ಜೊತೆಗೆ ಸರ್ಕಾರಕ್ಕೆ ತನ್ನದೇ ಆದಂತ ನಂಬಿಕೆ ಇಲ್ಲದೆ ಇರೋದ್ರಿಂದ ಈ ಚುನಾವಣೆ ಮಧ್ಯದಲ್ಲಿ ದೇವೇಗೌಡರು ಕುಟುಂಬವನ್ನ ಅಳಿಬೇಕು ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥ ಕುತಂತ್ರವನ್ನ ನಾವು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಮತ್ತೆ ಈಗಾಗಲೇ ನಮ್ಮ ಬ್ರೋಕರ್ ಶಿವರಾಮೇಗೌಡ ಮಧ್ಯವರ್ತಿಯಾಗಿ ಈಗ ನಿಮ್ ಕಣ್ಣು ಮುಂದೆ ಇದೆ, ದೇವರಾಜೇಗೌಡ ಅವರು ಪ್ರೆಸ್ ಮೀಟ್ ಮಾಡಿ ವಿಡಿಯೋ ಬಿಡುಗಡೆ ಮಾಡಿರ್ತಾರೆ. ನಾವು ಯಾವುದೇ ಕಾರಣಕ್ಕೂ ಪೆನ್ ಡ್ರೈವ್ ನಾವು ಹಂಚಲಿಲ್ಲ, ಯಾರು ಹಂಚಿದಾರೋ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದವರು ದೇವರಾಜೇಗೌಡ ವಿಡಿಯೋ ಬಿಡಿದ ತಕ್ಷಣನೇ ಇವತ್ತು ಸತ್ಯಾಂಶ ಜನರಿಗೆ ಗೊತ್ತಾಗ್ತದೆ ಅನ್ನೋ ಉದ್ದೇಶದಿಂದ ಅಷ್ಟೊಂದು ಅಪಾರವಾದಂತ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ಇದ್ದಿದ್ದೇ ಆಗಿದ್ರೆ ಇವತ್ತು ನಾವು ಉಪಮುಖ್ಯಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿಗಳಾದಂಥವರು ಆ ಪೆನ್ ಡ್ರೈವ್ ನ ಸಾರ್ವಜನಿಕರ ವೀಕ್ಷಣೆಗೆ ಬಿಡುಗಡೆ ಮಾಡೋದಕ್ಕೆ ಮುಂಚೆ 10 ಬಾರಿ ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಆ ಹೆಣ್ಣು ಮಕ್ಕಳ ಜೀವನ ಮಾನಹಾನಿ ಮಾಡಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಮತ್ತೆ ಮುಖ್ಯಮಂತ್ರಿ ಮತ್ತೆ ಈ ಸರ್ಕಾರ ಈ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋಗ್ಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನ ಮಾಡ್ತೀವಿ.
ಅವ್ರಿಗೆ ಅಥವಾ ಆ ಇನ್ವೆಸ್ಟಿಗೇಷನ್ ಟೀಮ್ಗೆ ಸಿಗ್ಲಿಲ್ಲ ಅಂದ್ರೆ ಅವರೆಲ್ಲ ವಿದೇಶಕ್ಕೆ ಹೋಗಿದ್ದಾರೆ, ಮತ್ತೊಂದು ಹೋಗಿದ್ದಾರೆ ಅಂತ ಎಲ್ಲರೂ ಹೇಳೋದು. ಇವತ್ತು ಕಾರ್ತಿಕ್ ನಿನ್ನೆ ನೋಡಿದ್ರೆ ನಮ್ಮ ಪವರ್ ಟಿವಿಯಲ್ಲಿ ಹೇಳಿದ್ರೆ ಅವ್ರು ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ.
ಅಲ್ಲಿಗೆ ನನಗೇನು ಅರ್ಥ ಆಯ್ತು ಅಂದ್ರೆ SIT perfect ಇಲ್ಲ, ಆ ಟೀಮ್ ಸರಿ ಇಲ್ಲ ಅಂತ ಅರ್ಥ ಆಯ್ತು. ಅವ್ರು ಬೇಕು ಅಂದ್ರೆ ಇವತ್ತು ಪ್ರಜ್ವಲ್ನಾಗ್ಲಿ ಕಾರ್ತಿಕ್ನಾಗ್ಲಿ ಯಾವತ್ತೂ ಕರ್ಕೊಂಡ್ಬಂದು ಕೂರಿಸಿ ವಿಚಾರಣೆ ಮಾಡ್ಬೋದಾಗಿತ್ತಲ್ಲ. ಅಪರಾಧಿಗಳು ಯಾರ್ಯಾರು ಇದ್ದಾರೆ ಅಂತ ಇವ್ರೆಲ್ಲರೂ ಇದಾರೆ ಇದಾರೆ ಅಂತ ಹೇಳ್ತಾರೆ, ಕರ್ಕೊಂಡ್ಬಂದು ವಿಚಾರಣೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡೋಕ್ಕಾಗಿಲ್ಲ? ಅದನ್ನ ಏನೋ ಕಾರಣಕ್ಕಾಗಿ ಇವತ್ತು ನಮ್ಮ ಕಾಂಗ್ರೆಸ್ಸೇ ಅದನ್ನ ಮುಚ್ಚಿಡ್ತಾ ಇದೆ ಅಂತ ಅರ್ಥ ಆಯ್ತು.
ಸರ್, ದೇಶದಲ್ಲಿ ಇದಾರ, ವಿದೇಶದಲ್ಲಿ ಇದಾರ ಸರ್?
ನನಗಿಂತೂ ಮುಖ್ಯವಾಗಿ SIT ಆಗಲಿ ಏನೇ ಆಗಲಿ ಡಿಪಾರ್ಟ್ಮೆಂಟ್ ಚೆನ್ನಾಗಿತ್ತು ಅಂದ್ರೆ ಕರ್ನಾಟಕದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಅವ್ರು ಹಿಡಿಬೋದು. ಯಾಕೆ ಹಿಡಿತಾ ಇಲ್ಲ? ಅವ್ರಿಗೆ ಏನ್ಕೋ ಬೇಕು ಅಂತ ಕಾರಣಕ್ಕೆ ಇವತ್ತು ಹಿಡಿತಾ ಇಲ್ಲ. ಅದಕ್ಕೆ ನನ್ನ ಉದ್ದೇಶ ಏನಂದ್ರೆ SIT is not perfect. ಅದಕ್ಕೆ ನಾವು ಹೇಳೋದು CBIಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಇವತ್ತು ಉನ್ನತವಾದ ಯಾರಾದ್ರೂ ಒಬ್ಬ ನ್ಯಾಯಾಧೀಶರ ಮುಖಾಂತರ ವಿಚಾರಣೆ ನಡೆಸಿದ್ರೆ ಈಗ ಸತ್ಯ ಹೊರಗಡೆ ಬೀಳುತ್ತೆ.
ಈಗ ನೀವು ದೊಡ್ಡಬಳ್ಳಾಪುರದಲ್ಲಿ ದೇಶದಲ್ಲೇ ಇದಾರೆ, ವಿದೇಶಕ್ಕೆ ಹೋಗಿಲ್ಲ ಅಂತ ಒಂದ್ ಹೇಳಿಕೆ ಕೊಟ್ಟಿದ್ದೀರಾ.
ಅದನ್ನ ನಾನು ಹೇಳಿದ ಉದ್ದೇಶ ಏನು ಅಂದ್ರೆ SIT ಅವರು ಫಿಟ್ನೆಸ್ ಇಲ್ಲ ಅಂತ ನಾನು ಹೇಳಿದ್ದು.
ವಿದೇಶಕ್ಕೆ ಹೋಗಿ ಕರ್ಕೊಂಡು ಬರುವಂತ ಪವರ್ SIT ಕೇವಲ ರಾಷ್ಟ್ರೀಯ ತನಿಖಾ ಸಂಸ್ಥೆಗಳಿಗೆ ಅಷ್ಟೇ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಯಾಕಿಲ್ಲ? ಒಂದು ಇನ್ವೆಸ್ಟಿಗೇಷನ್ ಅದು ಅಲ್ಲಿಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಅಂತ ಹೇಳಿದ್ಮೇಲೆ ನಮ್ಮ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ ಸರ್ಕಾರನೇ ಸರಿ ಇಲ್ಲ ಅಂತ ತಾನೇ ಇದು ಅರ್ಥ. ಈಗ ಅವ್ರು ರಚನೆ ಮಾಡಿರೋದೇ ಸರಿ ಇಲ್ಲ ಅಂತ ತಾನೆ, ಅವ್ರಿಗೆ ಹೆಂಗ್ ಬೇಕು ಹಂಗೆ ಇಟ್ಕೊಬೇಕು ಅಂತ ತಾನೇ ಅವ್ರು ರಚನೆ ಮಾಡಿರೋದು. ಅವ್ರಿಗೆ ಹೆಂಗ್ ಬೇಕು ಹಂಗೆ ಇಟ್ಕೊಂಡು.